ನಮ್ಮ ಸಂಘಟಕರ ಆಯೋಜನೆ ಈ ರಂಗದಲ್ಲಿ ಮಿಂಚುವವರೊಂದಿಗೆ ರಂಗಕ್ಕೆ ಕಳಿಸುವಲ್ಲಿ ಸಹಾಯಕರಾದವರು ಗುರುತಿಸಬೇಕು ಅಂತ ಒಳ್ಳೆಯ ನಿರ್ಧಾರ ಅಂತ ಹೇಳಿದೆ. ಶಿರಿಯಾರ ಶೇಖರ್ ಅನ್ನೋರು ಚೌಕಿಯ ಸಹಾಯಕರಾಗಿ ವೇಷಭೂಷಣವನ್ನ ಎತ್ತಿಕೊಡುವ, ಕಟ್ಟಿಕೊಡುವ, ಸಕಾಲಕ್ಕೆ ಒದಗಿಸುವ ಸತ್ಕಾರ್ಯದಲ್ಲಿ ಸದಾ ಕ್ರಿಯಾಶೀಲರು ಮತ್ತೆ ಅಷ್ಟೇ ಅನುಭವದಿಂದ ಉಳ್ಳೂರು 74ರಲ್ಲಿ ಇರೋರು, ಮೂಲ ಶಿರಿಯಾರ, 9 ವರ್ಷದಿಂದ ಇದೇ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ತುಂಬಾ ಪಾಪದ ವ್ಯಕ್ತಿ. ಯಾಕೆಂದ್ರೆ ಕೋಪ, ಸಿಡುಕು, ದುಡುಕು ಇದ್ರೆ ಮೇಳದಲ್ಲಿ ಕೆಲಸ ಮಾಡೋದು ಭಾರಿ ಕಷ್ಟ, ನಿದ್ದೆಗೆಟ್ಟ ವ್ಯವಹಾರ. ಅದರಲ್ಲಿ ಶೇಖರ್ ಅವರು ಅನುಭವ ಶೇಖರಿಸ್ತಾ ಶೇಖರಿಸ್ತಾ ಎಲ್ಲ ಕಲಾವಿದರಿಗೂ ಪ್ರಿಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶಿರಿಯಾರ ಶೇಖರ್, ಬನ್ನಿ. ಬನ್ನಿ. ಶೇಖರ್ ಅವರೇ, ಯಕ್ಷಕಲಾ ರಂಗಕ್ಕೆ ನಿಮ್ಮ ಪರೋಕ್ಷವಾದ ಚೌಕಿಯ ಸೇವೆ ಹಾಗೆ ನಿರಂತರವಾಗಿ ನಡೀಲಿ. ನೀವು ನಂಬಿದ ಶಕ್ತಿ ಎಲ್ಲ ರೀತಿಯ ಸಂಪದಗಳನ್ನು ಕೊಡಲಿ, ಒಳ್ಳೆಯದಾಗಲಿ ಅಂತ ಎಲ್ಲರ ಸಮ್ಮುಖದಲ್ಲಿ, ಸಮಕ್ಷದಲ್ಲಿ ಶುಭ ಹಾರೈಸ್ತಿದ್ದೇವೆ. ಸ್ವೀಕರಿಸಿದ, ಪ್ರದಾನಿಸಿದ ಉಭಯರಿಗೂ ನಾವು ಆಭಾರಿಗಳು.